ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗುತ್ತೆ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಗುರುವಾರದ ವ್ಲಾಗ್ ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೊಂಬಿಡಿ. ಗುರುವಾರ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋದೇ, ಇವತ್ತು ನನ್ನ ಮನೆ ಕ್ಲೀನಿಂಗು ಇರುತ್ತೆ, ಮತ್ತು ಮನೆಯಲ್ಲಿ ಪೂಜೆದು ವ್ಯವಸ್ಥೆ ಮಾಡ್ಕೊಳ್ಬೇಕು, ನಾಳೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಅದೆಲ್ಲನೂ ಈ ವ್ಲಾಗಲ್ಲಿ ನಾವು ನೋಡೋಣ. ಇವಾಗ ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದಿದೆ ಆಲ್ರೆಡಿ, ಒಂದು ಮುಕ್ಕಾಲು ಭಾಗ ಕೆಲಸ ಮುಗ್ದೋಗಿದೆ. ಈಗ ದೇವ್ರ ಮನೆದು ಮತ್ತು ಊಟದ ವ್ಯವಸ್ಥೆ ಮಾತ್ರ ಮಾಡ್ಕೊಳ್ಬೇಕು. ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಇವತ್ತು ಸಿಂಪಲಾಗಿ ಬಟಾಣಿ ಬಾತ್ ಮಾಡೋಣ. ಅದರಲ್ಲೂ ತುಂಬ ಚಳಿ ಇದೆ, ಬಿಸಿ ಬಿಸಿಯಾಗಿ ಮಕ್ಕಳು ಏನನ್ನ ಕೇಳ್ತಾ ಇರ್ತಾರೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಆಮೇಲೆ ನೆನಪಾಗಿದ್ದು ಬಟಾಣಿ ಬಾತು. ಸರಿ, ಮಾರ್ಟಿಂದ ಬಟಾಣಿ ಕೂಡ ತರಿಸಿದ್ದೆ. ಈಗ ಹಸಿ ಬಟಾಣಿ ಸಿಗೋದು ತುಂಬ ಕಷ್ಟನೇ, ಅದಕ್ಕೋಸ್ಕರ ಈಗ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಜೊತೆ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಪಲಾವ್ ಎಲೆ, ಚಕ್ರದ ಹೂವು ಅಂದರೆ ಓಲ್ ಗರಂ ಮಸಾಲ ಹಾಕ್ಕೊಂಡು ಒಂದು 2 ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಈ ಬಾತ್ ಬರುತ್ತೆ. ಹಾಗೆಯೇ ಒಂದು 2 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡಿದ ನಂತರ ಇದು ಕ್ಲೀನಾಗಿ ಫುಲ್ಲು ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಬೇಗ ಗೊಜ್ಜು ರೀತಿ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಆಗ ಬೇಗ ಟೊಮೆಟೊ ಚೆನ್ನಾಗಿ ಕುಕ್ ಆಗುತ್ತೆ. ಆನಂತರ ನಾನು ಇದಕ್ಕೆ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಟಾಣಿ ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಲೂಗಡ್ಡೆ, ತರಕಾರಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ಅದಕ್ಕೆ ಅದೆಲ್ಲ ಹಾಕ್ಕೊಂಡ್ರೆ ತರಕಾರಿ ಬಾತ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಇದು ಬರೀ ಬಟಾಣಿ ಬಾತು, ಬಟಾಣಿಯಲ್ಲಿ ಮಾಡೋದಷ್ಟೇ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ನಾನು ಫಸ್ಟೇ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು. ನಂತರ ಅಚ್ಕಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಗರಂ ಮಸಾಲ, ಹಾಗೆ ಧನಿಯಾ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಕಲ್ಲರ್ಗೆ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಒಂದೇ ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡಿದ ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಗೊಜ್ಜನ್ನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಇದಕ್ಕೆ ಅಕ್ಕಿ ಹಾಕ್ಕೊಂಡು, ನಿಮಗೆ ಬಾಸುಮತಿ ರೈಸ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ನಾರ್ಮಲಾಗಿ ಬುಲೆಟ್ ರೈಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ರೈಸಲ್ಲಿ ಕೂಡ ಇದನ್ನು ಮಾಡ್ಕೊಬೋದು, ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ. ನೀರು ಅಳತೆ, ಅಕ್ಕಿ ಅಳತೆಗೆ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾ ಅಂತ ನೋಡಿಕೊಂಡು ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಒಂದೆರಡು ಕುದಿ ಕುದೀತಾ ಇದೆ ಅನ್ನೋ ಟೈಮಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ನ ಹಾಕಿಸ್ಕೊಳ್ತೀನಿ ಅಷ್ಟೇ.
ಈ ಥರ ಮಾಡೋದ್ರಿಂದ ಚೆನ್ನಾಗಿ ಕುದಿಸಿ ಹಾಕೋದ್ರಿಂದ ಉದ್ರುದ್ರಾಗಿ ಅನ್ನ ಚೆನ್ನಾಗಾಗುತ್ತೆ ಅನ್ನೋದು ಅಷ್ಟೇ. ಈಗ ಇದು ಕೂಗೋ ಅಷ್ಟರಲ್ಲಿ ಈ ಕಡೆ ನಾನು ಸಾಂಬಾರು ಕೂಡ ಮಾಡ್ಕೊಂಬಿಡೋಣ. ಯಾಕಂದರೆ ಅಡುಗೆ ಮನೆ ಕೆಲಸ ಒಂದ್ಸಲ ಮುಗಿಸ್ಕೊಂಬಿಟ್ರೆ ಆಮೇಲೆ ಪೂಜೆಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಅದೆಲ್ಲ ನಿಧಾನಕ್ಕೆ ಮಾಡ್ಕೊಬೋದು. ಮತ್ತು ಇನ್ನೂ ಚೆನ್ನಾಗಿ ಇಂಟ್ರೆಸ್ಟ್ ಬರುತ್ತೆ ದೇವ್ರ ಮನೆ ಕೆಲಸ ಮಾಡ್ಕೊಳ್ಬೇಕು ಅಂತ. ಯಾಕಂದರೆ ಊಟದ ವಿಷಯ ಊಟದ್ದು ಇಲ್ಲ ಅಂದರೆ ಮಕ್ಕಳು ಹಸ್ಬೆಂಡ್ ಯಾರನ್ನ ಬಂದುಬಿಟ್ರೆ ಫಸ್ಟ್ ಇನ್ನೂ ಊಟ ಆಗಿಲ್ವಾ ಅಂದ್ಬಿಟ್ಟು ಅಂತ ಇರ್ತಾರೆ ಅಂದ್ಬಿಟ್ಟು, ಅದಕ್ಕೋಸ್ಕರ ಫಸ್ಟ್ ಅಡುಗೆ ಕೆಲಸ ಮುಗಿಸ್ಕೊಂಡು ಆಮೇಲೆ ಮಿಕ್ಕಿದ್ದು ನನ್ನ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಯಿತು. ಇವತ್ತಿನ ಸಾಂಬಾರು ಬಂದುಬಿಟ್ಟು ನಾನು ಹೀರೆಕಾಯಿ ಮಸ್ಕಾಯಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬದನೆಕಾಯಿ ಇದ್ದರೂ ತುಂಬ ಚೆನ್ನಾಗಿರ್ತಾಯಿತ್ತು. ಬದನೆಕಾಯಿ ಇಲ್ಲದೆ ಇರೋ ಕಾರಣಕ್ಕೆ ಇವಾಗ ನಾನು ಬರೀ ಹೀರೆಕಾಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದೇನಿಲ್ಲ, ಸಿಂಪಲಾಗಿ ಹೀರೆಕಾಯಿ ಮತ್ತು ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದೇ ಒಂದು ಈರುಳ್ಳಿ, ಹಾಗೆಯೇ ಬೇಳೆ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಕೂಗಿಸ್ಕೊಳ್ಬೇಕು. ಈ ಕಡೆ ಕುಕ್ಕರ್ ಕೂಗಲಿ, ಅಷ್ಟರಲ್ಲಿ ಈ ಕಡೆ ರೈಸ್ ಬಾತ್ ಕೂಡ ರೆಡಿಯಾಗಿತ್ತು. ಅದನ್ನು ನೋಡಿ ತುಂಬ ಚೆನ್ನಾಗಿ ಘಮ ಘಮ ಅಂತ ಇತ್ತು. ಬಿಸಿ ಬಿಸಿಯಾಗಿ ಮಕ್ಕಳಿಗೆ ಹಾಕೊಟ್ಟಿದ ತಕ್ಷಣ ಕ್ಲೀನಾಗಿ ತಿಂಡಿ ತಿಂದ್ಕೊಂಡ್ರು. ಯಾಕಂದರೆ ಮಳೆ ಮಾತ್ರ ಎಷ್ಟು ಮಳೆ ಬಂದು ನಿಂತಿದೆ ಅಂದರೆ ತುಂಬ ತುಂಬ ಮಳೆ ಬರ್ತಾಯಿದೆ ಈಗಂತೂ. ಅದರಲ್ಲೂ ಚಳಿ ತುಂಬ ಆಗಿದೆ, ಮನೆಯೆಲ್ಲ ತುಂಬ ಕೋಲ್ಡ್ ಆಗೋಗ್ಬಿಟ್ಟಿದೆ. ಆದಷ್ಟು ಸೇಫಾಗಿರ್ರಿ. ಮಳೆಯೆಲ್ಲ ಬಂದರೆ ತಕ್ಷಣ ನೀರೆಲ್ಲ ನಿಂತಿದ ತಕ್ಷಣ ಹಂಗೆ ಗುಡಿಸ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ರಿ. ಬಿಡು ಮಳೆ ಬರ್ತಾಯಿದೆ ಇನ್ನೂ ಬರ್ತಾನೆ ಇರಲಿ, ನಾಳೆ ನೋಡ್ಕೊಳ್ಳೋಣ ಅನ್ನೋದಕ್ಕೆಲ್ಲ ಹೋಗಬೇಡಿ. ಯಾಕಂದರೆ ಸೊಳ್ಳೆಗಳು ಜಾಸ್ತಿ ಆದಷ್ಟು ಈಗ ಡೆಂಗ್ಯೂ ಜ್ವರ ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರ ಆದಷ್ಟು ಕೇರ್ಫುಲ್ಲಾಗಿರ್ರಿ. ಮಕ್ಕಳನ್ನೂ ಅಷ್ಟೇ ತುಂಬ ಜೋಪಾನವಾಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ಒಂದು ಚೂರು ಏನಾನ ಮಕ್ಕಳಿಗಾಯಿತು ಅಂದರೆ ನಮಗಂತೂ ತಡ್ಕೊಳಕ್ಕಾಗಲ್ಲ. ಅದ್ರ ಬದಲು ನಾವು ಫಸ್ಟೇನೆ ಕೇರ್ ತೊಗೊಂಡು ಇಟ್ಕೊಂಡ್ರೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಈಗ ಮಕ್ಕಳು ತಿಂಡಿ ತಿಂದಿದ್ದು ಆಯಿತು. ಈ ಕಡೆ ನಾನು ಅವ್ರ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಈಗ ಟೀ ಕುಡಿಯೋಣ ಅಂತ ಅನ್ನಿಸ್ತು. ನನ್ನ ಹಸ್ಬೆಂಡು ಕೂಡ ಬಂದರು. ಯಾವಾಗಲೂ ಅಷ್ಟೇ, ಅವ್ರು ಬಂದಮೇಲೆ ನಾನು ಟೀ ಅಥವಾ ಕಾಫಿ ಏನಾನ ಮಾಡೋದು. ಈಗ ಅವ್ರಿಗೆ ಟೀ ಕೊಟ್ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ನಾನು ಅಡುಗೆ ಮನೆಗೆ ಆಮೇಲೆ ಇನ್ನು ಸಾಂಬಾರೆಲ್ಲ ಬೇಯಿಸಿಟ್ಟಿದ್ದೀನಿ. ಇನ್ನೂ ತುಂಬ ಟೈಮ್ ಇದೆ, ಒಂದು 12 ಗಂಟೆ ಮೇಲೆ ಅಡುಗೆ ಮಾಡಿದ್ರು ಆಯಿತು ಅಂದ್ಬಿಟ್ಟು ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡೋಣ ಅಂತ ಬಂದೆ. ಸರಿ, ಇನ್ನೇನು ಅದು ಒಗ್ಗರಣೆ ಹಾಕೋದೊಂದೇ ಅಲ್ವಾ, ಒಂದು 5 ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಆಗಿರೋದ್ರಿಂದ ನಾನು ದೇವ್ರ ಮನೆನ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರೇ ಸಮಾಧಾನ. ಈಗ ನಾನು ಆಷಾಢ ಶುಕ್ರವಾರ ಪೂಜೆ ಮಾಡಿರೋದ್ರಿಂದ ಮಾತ್ರನೇ ನಾನು ಗುರುವಾರ ಕ್ಲೀನ್ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ನಾನು ಬುಧವಾರನೇ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಆಗ ಗುರುವಾರ ಬೆಳಗ್ಗೆನೇ ಪೂಜೆ ಆಗೋದ್ರೆ ತುಂಬ ಚೆನ್ನಾಗಿರುತ್ತೆ ವಾರದ ದಿನ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಈ ಸಲ ಮಾತ್ರ, ಅಂದರೆ ಈ ಆಷಾಢ ಶುಕ್ರವಾರದಿಂದ ಮಾತ್ರ ನಾನು ಗುರುವಾರನೇ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಆಗ ದೇವ್ರ ಸಾಮಾನೆಲ್ಲ ಸ್ವಲ್ಪ ಇನ್ನೂ ನೀಟಾಗಿರುತ್ತೆ. ಒಂದಿನ ಗ್ಯಾಪ್ ಆಗೋದ್ರೆ ನನಗೆ ಅಷ್ಟು ಸಮಾಧಾನ ಆಗಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಗುರುವಾರನೇ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಆಷಾಢ ಶುಕ್ರವಾರ ಮುಗಿದ್ಮೇಲೆ ನಾರ್ಮಲಾಗಿ ಬುಧವಾರದಿಂದನೇ ಎಲ್ಲ ರೆಡಿ ಮಾಡಿಟ್ಕೊಂಡು ಗುರುವಾರ ಬೆಳಗ್ಗೆ ಎದ್ದು ಬೇಗ ಪೂಜೆ ಮಾಡ್ಕೊಳ್ಬೋದು. ಈಗ ಫಸ್ಟಿಗೆ ನಾವು ಗಂಧ, ಅರಿಶಿಣ, ಕುಂಕುಮ ಇಷ್ಟನ್ನು ಇಟ್ಟು ನಾನು ಫೋಟೋಗಳಿಗೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಪ್ರತಿ ಸಲಿನೂ ಅಷ್ಟೇ ನಾನು ಗಂಧ, ಅರಿಶಿಣ, ಕುಂಕುಮ ಇಷ್ಟು ಇಡಲೇಬೇಕು. ದೇವರಿಗೆ ಮುಖ್ಯವಾಗಿರೋದು ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ ಇಷ್ಟೇ. ಮತ್ತು ತುಂಬ ಜನ ಕೇಳ್ಬೋದು, ನಾವು ಯಾವ್ಯಾವ ಥರ ಅಲಂಕಾರ ಮಾಡ್ಬೋದು ಮತ್ತು ಯಾವ್ಯಾವ ಥರ ಪೂಜೆ ಮಾಡಬೇಕು ಅಂತ ತಿಳಿಸಿ ಅಂತ ಕೇಳಿದ್ದೀರ. ಅಲಂಕಾರ ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಳಿ, ತುಂಬ ಹೂವು ಹಾಕಿ ಮಾಡಿದ್ರೂ ದೇವ್ರು ನಮ್ಗೆ ಕೊಡೋದೇ ಕೊಡೋದು. ಒಂದೇ ಒಂದು ಹೂವು ಹಾಕಿ ಮನಸ್ಸಿಂದ ಕೇಳ್ಕೊಂಡ್ರು ದೇವ್ರು ನಮಗೆ ಕೊಡೋದೇ ಕೊಡೋದು. ಇದರಲ್ಲಿ ಬೇಕಾಗಿರೋದು ಶ್ರದ್ಧೆ, ಭಕ್ತಿ ಅಷ್ಟೇ ನಮಗೆ ಬೇಕಾಗಿರೋದು. ನಮ್ಮ ಖುಷಿಗೆ, ನಮ್ಮ ಆಡಂಬರಕ್ಕೋಸ್ಕರ ನಾವು ಎಷ್ಟೇ ಹೂವು ಹಾಕಿ ಎಷ್ಟೇ ಪೂಜೆ ಮಾಡಿದ್ರೂ ನಾವು ಮನಸ್ಸಿಂದ ಏನು ಕೇಳ್ತೀವೋ ದೇವ್ರ ಹತ್ರ ಅದನ್ನು ನಮ್ಗೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ನಾವು ಹೂವು ಹಾಕ್ದಿರನೇ ಒಂದೇ ಒಂದು ತುಳಸಿ ಎಲೆಯಲ್ಲಿ ಇಟ್ಕೊಂಡು ದೇವ್ರನ್ನ ಪೂಜೆ ಮಾಡ್ಬೋದು. ಅದು ಅಷ್ಟೇ ತುಂಬ ಶ್ರೇಷ್ಠವಾದ ಒಂದು ಪೂಜೆನೇ ಆಗಿರುತ್ತೆ. ಯಾಕಂದರೆ ದೇವ್ರು ಇದರಲ್ಲಿ ಕೇಳೋದು, ನೀನು ಹೂವು ಎಷ್ಟು ಹಾಕಿದ್ಯಾ, ನನಗೆ ತುಪ್ಪದಲ್ಲೇ ಆರತಿ ಮಾಡಿದ್ಯಾ, ನನಗೆ ಒಳ್ಳೆ ಎಣ್ಣೆಯಲ್ಲೇ ಪೂಜೆ ಮಾಡ್ತಾಯಿದ್ದೀಯಾ, ಒಳ್ಳೆ ಅಗರಬತ್ತಿಯಲ್ಲೇ ಪೂಜೆ ಮಾಡ್ತಾಯಿದ್ದೀಯಾ ಅಂತ ದೇವ್ರು ಯಾವತ್ತೂ ಕೇಳಲ್ಲ. ನಿನ್ನ ಶ್ರದ್ಧೆ ಭಕ್ತಿ ಅಷ್ಟೇ ನಾನು ಕೇಳೋದು. ಅದಕ್ಕೋಸ್ಕರನೇ ನಾವು ಎಷ್ಟೇ ಗ್ರ್ಯಾಂಡಾಗಿ ಪೂಜೆ ಮಾಡ್ತೀವಿ ಅಂದ್ರೂ ನಾವು ಮನಸ್ಸಿಂದ ಕೇಳಿಕೊಂಡ್ರೆ ಮಾತ್ರನೇ ನಮ್ಮ ಖುಷಿಗೆ ನಾವು ಏನೇನೋ ಮಾಡ್ಕೊಬೋದು. ಆದರೆ ನಮಗೆ ಸಂತೋಷ ಆಗುತ್ತೆ ಹೊರತು ದೇವ್ರಿಗೆ ಸಂತೋಷ ಆಗಿದೆಯಾ ಅಂತ ಗೊತ್ತಾಗಲ್ಲ. ಅದರಲ್ಲೂ ಕೆಲವ್ರು ಏನು ಮಾಡ್ತಾರೆ, ಇನ್ನೂ ಸ್ವಲ್ಪ ಜನ ಯಾವ ಥರ ತಿಳ್ಕೊಳ್ತಾರೆ ಅಂದರೆ, ಯಾವುದೋ ಒಂದು ಹೂವು ತರ್ತಾರೆ, ಕಮ್ಮಿ ರೇಟು ಅಂತಾರೆ, ಕಮ್ಮಿ ರೇಟಲ್ಲಿ ಹಾಕ್ಬಿಡ್ತಾರೆ. ದೇವ್ರಿಗೇನು ಗೊತ್ತಾಗುತ್ತಾ, ದೇವ್ರಿಗೇನು ಅರ್ಥ ಆಗುತ್ತಾ ನಾವು ಎಷ್ಟರಲ್ಲಿ ಪೂಜೆ ಮಾಡಿದ್ದೀವಿ ಅಂದ್ಬಿಟ್ಟು? ನಮ್ಮ ಮನಸ್ಸಾಕ್ಷಿಗನ ಗೊತ್ತಾಗುತ್ತಲ್ವ ನಾವು ಯಾವ ಥರ ಪೂಜೆ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು. ದೇವರೇ ನೋಡ್ತಾರ ಕೇಳ್ತಾರ ಅಂತ ಅಂದ್ಬಿಟ್ಟು ನೀವು ಮಾಡಿಬಿಡೋದನ್ನು ಮಾಡ್ಬೋದು. ಬಟ್ ನಾಳೆ ದಿನ ನಮಗೆ ಏನಾನ ಒಂದು ಆಯಿತು ಅಂದರೆ, ಏ ನಾನು ಇಷ್ಟೆಲ್ಲ ಪೂಜೆ ಮಾಡಿದ್ದೀನಿ, ದೇವ್ರು ನನಗೇನೂ ಕೊಟ್ಟೇ ಇಲ್ಲ, ದೇವ್ರು ಹೇಳಿದ್ರಾ ನಿಮಗೆ ನನಗೆ ಇದೇ ಥರ ಹೂವು ಹಾಕ್ಬಿಟ್ಟು ಪೂಜೆ ಮಾಡಿ ಅಂತ? ನಿಮ್ಮ ಮನಸ್ಸಿಂದ ನಿಮಗೆ ಒಳ್ಳೆ ಹೂವು ತಂದು ಹಾಕೋಕ್ಕಾಗಲಿಲ್ಲ ಅಂದರೂ ನಮ್ಮ ಮನಸ್ಸಿಂದ ಪೂಜೆ ಮಾಡಿದ್ರೆ ದೇವ್ರು ಖಂಡಿತವಾಗ್ಲೂ ನಮ್ಗೆ ಒಲ್ದೇ ಒಲಿತಾರೆ. ಹಾಗೆಯೇ ನಾವು ಯಾವ ಥರ ಅಲಂಕಾರ ಮಾಡಿದ್ರೂ ದೇವ್ರು ಸ್ವೀಕರಿಸ್ತಾರೆ. ನನಗೋಸ್ಕರ ಇಷ್ಟೆಲ್ಲ ನಮ್ಮ ಭಕ್ತರು ಮಾಡಿದಾರಲ್ಲ ಅನ್ನೋದು ಅವರು ಅದನ್ನು ನೋಡ್ತಾ ಇರ್ತಾರೆ. ಎಲ್ಲನೂ ಅಷ್ಟೇ, ನಮ್ಮ ಮನಸ್ಸಿಂದ ನಾವೇನು ಮಾಡಿದ್ರೂ ದೇವ್ರು ತುಂಬ ಚೆನ್ನಾಗಿ ನಮ್ಮ ಕಷ್ಟಗಳನ್ನ ದೂರ ಮಾಡ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವೆಲ್ಲ ಪೂಜೆ ಆದಮೇಲೆ ದೇವ್ರ ಹತ್ರ ನೀವು ಕೇಳ್ಕೊಳ್ಬೇಕಾಗಿರೋದು ಒಂದೇ, ನಾನು ಈ ಪೂಜೆಯಲ್ಲಿ ಏನೇ ತಪ್ಪು ಮಾಡಿದ್ರೂ, ನನ್ನಿಂದ ನನಗೆ ಗೊತ್ತಿಲ್ದಿರ ನಾನು ಏನೇ ತಪ್ಪು ಮಾಡಿದ್ರೂ ಕ್ಷಮಿಸ್ಬಿಡಪ್ಪ ಅಂತ ಒಂದು ಮಾತು ಕೇಳ್ಕೊಳ್ಳಿ. ದೇವರು ನಾವು ಅದೊಂದು ಮಾತಿಂದ ನಾವೇನೇ ಒಂದು ತಪ್ಪು ಮಾಡಿದ್ರೂ ಕ್ಷಮೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾವು ಮಾಡಿರೋ ಪೂಜೆಯಲ್ಲಿ ಪ್ರತಿಫಲ ಕರೆಕ್ಟಾಗಿ ಸಿಕ್ಕೇ ಸಿಗುತ್ತೆ. ನಮ್ಮ ಅಪ್ಪ ಅಮ್ಮನೂ ನಾವೆಲ್ಲ ಏನೇ ತಪ್ಪು ಮಾಡಿದ್ರೂ ಬಿಟ್ಬಿಡ್ತಾರಾ? ಏನೂ ಬಿಡಲ್ಲ ತಾನೇ.
ನಮ್ಮನ್ನ ವಹಿಸ್ಕೊಂಡೇ ಮಾತಾಡೋದು. ನಾವೊಂದು ಕಳ್ಳತನ ಮಾಡಲಿ, ನಾವೊಂದು ಏನೋ ಒಂದು ತಪ್ಪು ಮಾಡಿದ್ರೂ ಅಪ್ಪ ಅಮ್ಮ ಬಿಡಲ್ಲ ಅಲ್ವಾ? ಅದಕ್ಕೋಸ್ಕರ ದೇವರು ನಮಗೆ ಅದೇ ಥರನೇ ನಮ್ಮ ಮಕ್ಕಳು ನಾವು ಬಿಡಲ್ಲ ಅನ್ನೋ ಥರ ದೇವರು ಎಲ್ಲ ಟೈಮಲ್ಲಿ ಇಲ್ಲ ಅಂದ್ರೂ ನಾವು ತುಟ್ಟ ತುದಿಯಲ್ಲಿ ಕಷ್ಟದಲ್ಲಿ ಸಿಲುಕಿದಾಗ ಖಂಡಿತವಾಗ್ಲೂ ದೇವ್ರು ಬಂದೇ ಬರ್ತಾರೆ. ತುಂಬ ಜನ ಅನ್ಕೊಬೋದು, ನಾನು ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ, ನಾನು ಎಷ್ಟೋ ಪೂಜೆ ಮಾಡಿದ್ದೀನಿ, ದೇವ್ರು ಬಂದಿಲ್ಲ. ನೀವು ಮನಸ್ಫೂರ್ತಿಯಿಂದ ಮಾಡಿ, ಖಂಡಿತವಾಗ್ಲೂ ಬಂದೇ ಬರುತ್ತಾರೆ. ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನನಗೊಂದು ಪಾರ್ಸಲ್ ಬಂತು. ಸರಿ, ಓಪನ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಡ್ರೆಸ್ಸು ಕುರ್ತಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಎಲ್ಲನೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದನ್ನು ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕು ಅಂದರೆ ಚೆಕ್ಔಟ್ ಮಾಡ್ಕೊಬೋದು. ಇದರ ಒರ್ಜಿನಲ್ ಪ್ರೈಸ್ ಬಂದುಬಿಟ್ಟು 4000 ಏನೋ ಸಮಥಿಂಗ್ ಇದೆ. ಆದರೆ ನನಗೆ ಇದು ಬಂದಿರೋದು 999, ಅಂದರೆ 999 ರೂಪಾಯಿಗೆ ಈ ಡ್ರೆಸ್ ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ಪಾರ್ಟಿ ವೇರ್ ಆಗಲಿ, ಸಿಂಪಲ್ ಪೂಜೆಗಳಿಗಾಗಲಿ, ಇಲ್ಲ ಎಲ್ಲಾನ ಹೊರಗಡೆ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ. ಟ್ರೆಡಿಷ್ನಲ್ ಆಗಿದೆ, ತುಂಬ ಒಂದು ಲುಕ್ಕು ಕಲರ್ಫುಲ್ಲಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಬೋದು. ನಿಮಗೆ ಇಷ್ಟ ಆಗಿದ್ದರೆ ನಾನು ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ಬಂದು 4345 ರುಪೀಸು. ನಮಗೆ 999ರಲ್ಲಿ ಸಿಕ್ಕಿದೆ. ನೀವು ಒಂದ್ಸಲ ಚೆಕ್ ಮಾಡಿಕೊಂಡು ನೀವು ತೊಗೊಳ್ಬೇಕಾಗುತ್ತೆ ನಿಮ್ಮ ಸೈಜೆಲ್ಲ. ಓಕೆ, ಈಗ ಡ್ರೆಸ್ಸೆಲ್ಲ ಬಂದಿದ್ದು ಅದೆಲ್ಲ ಎತ್ತಿಟ್ಟಿದ್ದಾಯಿತು. ನೆಕ್ಸ್ಟು ನಾನು ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಮಾಡ್ಕೊಂಡಿದ್ದ ನಂತರ ಒಗ್ಗರಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಏನೂ ಹಾಕ್ಕೊಳ್ತಾ ಇಲ್ಲ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು. ನಾನು ಈರುಳ್ಳಿ ಏನೂ ಹಾಕ್ಕೊಳ್ದಿರೇ ಡೈರೆಕ್ಟಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಂದಿರುವ ಸಾಂಬಾರನ್ನ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ಹಾಕ್ಕೊಳ್ಬೋದು. ಹಾಕ್ಕೊಂಡಿದ ನಂತರ ಇದು ಚಪಾತಿಗೆ, ಮುದ್ದೆಗೆ ಹಾಗೂ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನು. ಒಂದೆರಡು ಕುದಿ ಕುದಿಬೇಕಷ್ಟೇ. ಈಗ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ತುಂಬ ತುಂಬ ಚಳಿ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಒಂದು ಲೋಟ ಟೀ ಮಿಕ್ಕಿತ್ತು, ಸರಿ ಬಿಸಿ ಮಾಡ್ಕೊಂಡು ಕುಡಿದು ಬಿಡೋಣ ಅಂತ ಅದನ್ನು ಬಿಸಿಗಿಟ್ಟೆ. ಈ ಕಡೆ ಪಾತ್ರೆ ನೋಡಿ ಇಷ್ಟೈತೆ, ಪಾತ್ರೆ ಎಲ್ಲ ತೊಳೆದು ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ತೀನಿ. ಇನ್ನು ಮಕ್ಕಳು ಬಂದಮೇಲೆ ಊಟ ಮಾಡಿದ್ರೆ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೆ ಸಿಗ್ತೀನಿ, ಬಾಯ್.